ಕರ್ನಾಟಕದ ವಿಧಾನ ಪರಿಷತ್ ಚುನಾವಣೆಗೆ ನೈಋತ್ಯ ಶಿಕ್ಷಕರ ಪದವಿ ಕ್ಷೇತ್ರದಿಂದ ಕಾಂಗ್ರೆಸ್ನ ಅಭ್ಯರ್ಥಿಯನ್ನಾಗಿ ಆಯನೂರು ಮಂಜುನಾಥ್ ಅವರನ್ನು ಆಯ್ಕೆ ಮಾಡಲಾಗಿದೆ. ಅವರಿಗೆ ಶುಭಾಶಯಗಳು ಎಂದು ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ HS Sundaresh ಹೇಳಿದರು. ಮಾಧ್ಯಮ ಪ್ರತಿನಿಧಿಗಳ ಜೊತೆ ಮಾತನಾಡಿದ ಅವರು, ಈ ಕ್ಷೇತ್ರದಿಂದ ಕಾಂಗ್ರೆಸ್ನಲ್ಲಿ 3 ಜನ ಟಿಕೆಟ್ ಆಕಾಂಕ್ಷಿಗಳಿದ್ರು. ಮಂಜುನಾಥ್, SP Dinesh ಹಾಗೂ ರಂಗಸ್ವಾಮಿ. ಕೊನೆ ಕ್ಷಣದಲ್ಲಿ ರಾಜ್ಯ ನಾಯಕರ ಶಿಫಾರಸಿನ ಮೇರೆಗೆ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆಯನೂರು ಮಂಜುನಾಥ್ ಅವರನ್ನ ಕಾಂಗ್ರೆಸ್ನ ನೈಋತ್ಯ ಪದವೀಧರ ಕ್ಷೇತ್ರದ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿದ್ದಾರೆ ಎಂದರು. ಈ ಬಾರಿ ಅವರಿಗೆ ಗೆಲುವು ನಿಶ್ಚಿತ. ಆ ಕ್ಷೇತ್ರದಲ್ಲಿ ನೌಕರರ ಪರವಾಗಿ ಮಂಜುನಾಥ್ ಸಾಕಷ್ಟು ಹೋರಾಟ ಮಾಡಿದ್ದಾರೆ ಎಂದರು.
ಶಿಕ್ಷಕರ ಕ್ಷೇತ್ರದ
ಪ್ರೆಸ್ ಮೀಟಿಂಗ್ ಮತ್ತೆ ಮಾಡ್ತೀನಿ.
ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಕೊಡಗಿನ ಮಾಜಿ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷ ಮಂಜುನಾಥ್ರವರನ್ನು ಆಯ್ಕೆ ಮಾಡಲಾಯಿತು. ಈಗ ನಮ್ಮ shivamogga ದಲ್ಲಿ ಸುಮಾರು 3 ಜನ ಆಕಾಂಕ್ಷಿಗಳಿದ್ದರು. ಆಯನೂರು ಮಂಜುನಾಥ್ರವರು, SP ದಿನೇಶ್ರವರು ಮತ್ತು ರಂಗಸ್ವಾಮಿಯವರು. ಕೊನೆಯ ಕ್ಷಣದಲ್ಲಿ ಇವತ್ತು ಇಡೀ ರಾಜ್ಯ ನಾಯಕರ ಶಿಫಾರಸಿನ ಮೇರೆಗೆ ಅಖಿಲ ಭಾರತ ಕಾಂಗ್ರೆಸ್ ಅಧ್ಯಕ್ಷರಾದ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಆಯನೂರು ಮಂಜುನಾಥ್ರವರನ್ನು ಪದವೀಧರ ಕ್ಷೇತ್ರದ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿದ್ದಾರೆ. ಈಗಾಗಲೇ ರಿಜಿಸ್ಟ್ರೇಷನ್ನು ಪ್ರಾರಂಭವಾಗಿ ಭಾಳಷ್ಟು ಪಕ್ಷದಲ್ಲಿ ಮುನ್ನಡೆಯನ್ನೀಗ ಮಾಡ್ತಾ ಬಂದಿದ್ದೇವೆ. ಕಳೆದ ಬಾರಿನೂ ಕೂಡ ಪದವೀಧರ ಕ್ಷೇತ್ರದಲ್ಲಿ BJPಯಿಂದ ಆಯನೂರು ಮಂಜುನಾಥ್ ಅಭ್ಯರ್ಥಿಯಾಗಿದ್ದರು. SP ದಿನೇಶ್ರವರು ಕಾಂಗ್ರೆಸ್ ಪಕ್ಷದಿಂದ ಅಭ್ಯರ್ಥಿಯಾಗಿದ್ದರು. ಅವತ್ತು ಕೂಡ ಸುಮಾರು 10,000 ಮತಗಳ ಅಂತರದಿಂದ ಸನ್ಮಾನ್ಯ ಆಯನೂರು ಮಂಜುನಾಥ್ ಅವರು ಗೆಲುವನ್ನು ಸಾಧಿಸಿದರು. ಈಗ ನಮ್ಮಲ್ಲಿ ಕಳೆದ ಬಾರಿ ಇಬ್ಬರು ಎದುರಾಳಿಗಳಾಗಿ ಏನು ಚುನಾವಣೆ ಮಾಡಿದ್ರೋ ಅವರಿಬ್ಬರೂ ಕೂಡ ನಮ್ಮ ಪಕ್ಷದಲ್ಲೇ ಇದ್ದಾರೆ. ಹಾಗಾಗಿ ಪಕ್ಷದ ವತಿಯಿಂದ ಆಯನೂರು ಮಂಜುನಾಥ್ ಅವರಿಗೆ ನಾನು ಹೃತ್ಪೂರ್ವಕವಾದ ಅಭಿನಂದನೆಗಳು ಮತ್ತು ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ.
ನೀರಿನ ಬಾಟ್ಲಿ ತಗೊಂಬ.
ಈ ಒಂದು ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷದ ವತಿಯಿಂದ ಅವರಿಗೆ ಸಂಪೂರ್ಣ ಸಹಕಾರವನ್ನು ನಾವೆಲ್ಲರೂ ಕೊಡ್ತೇವೆ ಮತ್ತು ಅವರಿಗೆ ಈ ಬಾರಿ ಗೆಲುವು ನಿಶ್ಚಿತ. ಯಾಕೆ ಅಂತ ಹೇಳಿದ್ರೆ ಆ ಒಂದು ಕ್ಷೇತ್ರದಲ್ಲಿ ಬಹಳ ವರ್ಷಗಳಿಂದನೂ ಕೂಡ ಕಾರ್ಮಿಕ ಸಂಘದಲ್ಲಿದ್ದಾಗಲೂ ಕೂಡ ಇವತ್ತು ಎಲ್ಲ ಪದವೀಧರರ ಪರವಾಗಿ ಮತ್ತು ಏನು ಟೀಚರ್ಸ್ ಇರ್ಬೋದು, ಬೇರೆ ಬೇರೆ ಇಲಾಖೆಗಳಲ್ಲಿ ಇರ್ತಕ್ಕಂಥ ಎಲ್ಲರ ಪರವಾಗಿ, ನೌಕರರ ಪರವಾಗಿ ಭಾಳಷ್ಟು ಹೋರಾಟಗಳನ್ನು ಮಾಡಿ ಇವತ್ತು ಒಳ್ಳೆಯ ಹೆಸರನ್ನು ಗಳಿಸಿದ್ದಾರೆ. ಹಾಗಾಗಿ ಕಾಂಗ್ರೆಸ್ ಪಕ್ಷ ಇವೆಲ್ಲವನ್ನು ಪರಿಶೀಲಿಸಿ ಕೂಲಂಕುಷವಾಗಿ ಇವತ್ತು ಹಿರಿಯರು ಮತ್ತು ಈ ಪಕ್ಷದ ಹಿಂದೆ ಲೋಕಸಭಾ ಸದಸ್ಯರಾದಂಥವರು, ಅಪಾರ ಅನುಭವವುಳ್ಳವರು, ಶಾಸಕರಾಗಿದ್ದಂಥವರು, ವಿಧಾನ ಪರಿಷತ್ ಸದಸ್ಯರಾಗಿದ್ದಂಥವರು ಮತ್ತು ರಾಜ್ಯಸಭಾ ಸದಸ್ಯರು ಕೂಡ ಆಗಿದ್ದರು. ಹಾಗಾಗಿ ಅಪಾರ ಅನುಭವ ಇರುವ ಆಯನೂರು ಮಂಜುನಾಥ್ ಅವರನ್ನು ಇವತ್ತು ಪಕ್ಷ ಇವತ್ತು ಪಕ್ಷದ ಅಭ್ಯರ್ಥಿಯಾಗಿ ಘೋಷಣೆ ಮಾಡಿದೆ. ಅದಕ್ಕಾಗಿ shivamogga ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಮತ್ತು ನಮ್ಮೆಲ್ಲರ ಮುಖಂಡರ ಪರವಾಗಿ ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವ ಸನ್ಮಾನ್ಯ ಮಧು ಬಂಗಾರಪ್ಪನವರು ಮತ್ತು ಶಾಸಕರಾದಂಥ ಸಂಗಮೇಶ್ವರವರು, ಗೋಪಾಲಕೃಷ್ಣ ಅವರು ಮತ್ತು ಎಲ್ಲ ಮಾಜಿ ಶಾಸಕರು, ಮಂತ್ರಿಗಳು, ಪಕ್ಷದ ಪದಾಧಿಕಾರಿಗಳು ನಾವೆಲ್ಲರೂ ಕೂಡ ಅವರಿಗೆ ಸಂಪೂರ್ಣವಾದ ಸಹಕಾರವನ್ನು ಕೊಡ್ತೇವೆ. ಅವರು ಗೆಲುವು ನಿಶ್ಚಿತ ಅಂತಕ್ಕಂಥದ್ದನ್ನ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷನಾಗಿ ನಾನು ಹೇಳ್ತಾ ಇದ್ದೀನಿ.